Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಸರ್ಕಾರ ನೌಕರರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಮನವಿ ಅಂತ ಇದೆ. 7ನೇ ಆಯೋಗದ ಜಾರಿಗೆ ಆಗ್ರಹ ಅಂತಿದೆ. ಇಲ್ಲಿ ಏನು ಅಂತ ನೋಡ್ತಾ ಹೋಗೋಣ. ಸೊ ಇದು ತಿಪಟೂರು ಶಿಕ್ಷಕರು ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಯಾರ ಜೊತೆ ಮಾಡ್ಕೊಳ್ತಾ ಇದ್ದಾರೆ ನೋಡೋಣ. ಇದರಿಂದ ಮುಂದೆ ನಾವೆಲ್ಲ ಮುಂದೆ ಏನು ಮಾಡಬಹುದು ಅನ್ನೋದು ನೋಡೋಣ. ತಿಪಟೂರು ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸರ್ಕಾರಿ ನೌಕರರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರದ ಗಮನ ಸೆಳೆಯಲು ತಾಲೂಕು ಅಧ್ಯಕ್ಷ ರಮೇಶ್ ನೇತೃತ್ವದಲ್ಲಿ ಷಡಕ್ಷರಿ ಶಾಸಕ ಅವರಿಗೆ ಮನವಿ ಮಾಡಿರ್ತಾರೆ ತಿಪಟೂರು. ಸೊ ಏನಾಗುತ್ತೆ, ಸರ್ಕಾರಿ ನೌಕರರ ಎಲ್ಲ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದು ಸಾಮಾನ್ಯ ಜನರಿಗೆ, ಫಲಾನುಭವಿಗಳಿಗೆ ತಲುಪಿಸುವ ಪ್ರಾಮಾಣಿಕ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ರಾಜ್ಯ ಸರ್ಕಾರ ನೌಕರರಿಗೆ 7ನೇ ವೇತನ ಆಯೋಗದ ಜಾರಿಗೆ ತರಕ ಕಾರ್ಯವಾಗಬೇಕಾಗಿದೆ. ನೂತನ ಪಿಂಚಣಿ ಯೋಜನೆ NPS ರದ್ದುಪಡಿಸಿ ಹಳೆಯ ಪಿಂಚಣಿಯನ್ನು ಜಾರಿಗೊಳಿಸಬೇಕಾಗಿದೆ. ಸರ್ಕಾರ ನೌಕರರ ಆರೋಗ್ಯದ ಹಿತದೃಷ್ಟಿಯಿಂದ ಕರ್ನಾಟಕ ಆರೋಗ್ಯ ಸಂಜೀವಿನಿಯನ್ನು ಕೊಡಬೇಕಂತ ಹೇಳ್ತಿದ್ದಾರೆ. ಸೊ ಇಷ್ಟೆಲ್ಲ ಮಾಡ್ತಾಯಿದ್ದಾರೆ. ಸೊ ಇದರದ ಮುಂದಿನ ರೂಪುರೇಷೆಗಳು ಏನು ಅಂತಂದರೆ, ಸೊ ಎಲ್ಲರೂ ಸರ್ಕಾರಿ ನೌಕರರು ಯಾರ್ಯಾರಿದ್ದೀರಿ, ಸೊ ಅವರೆಲ್ಲ ನಿಮ್ಮ ನಿಮ್ಮ MLA MPಗಳನ್ನು ಅಪ್ರೋಚ್ ಆಗಿ ಸುಮ್ಮನೆ ಒಂದು ಮನವಿ ಪತ್ರವನ್ನು ಕೊಡೋದು. ಓಕೆ, ಸೊ ಇದು ಹನಿ ಹನಿಗೂಡಿದರೆ ಹಳ್ಳ ಆಗುತ್ತೆ ಖಂಡಿತವಾಗಿ. ಸೊ ಇದು ಮಾರ್ಚ್ಗೆ ಒಂದು ವರದಿಯನ್ನು ಬರೋದಕ್ಕೆ ಪೋಸ್ಟ್ಪೋನ್ನ ಮಾಡಿರ್ತಾರೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 7th pay. But OPS ಹಾಗೆ ಈಗ ಆರೋಗ್ಯ ಸಂಜೀವಿನಿ, ಸೊ ಇಂಥವೆಲ್ಲ ಸೊ ಮುಂದಿನ ಬಜೆಟಲ್ಲಿ ಮಾಡಬಹುದು. ಸೊ ಹಾಗಾಗಿ ಸೊ ಎಲ್ಲ ಶಾಸಕರಿಗೆ ಮತ್ತು ಎಲ್ಲ ಮಂತ್ರಿಗಳಿಗೆ ಸೊ ತಾವು ಎಷ್ಟು ತಲುಪಿಸ್ತಿರೋ ಸರ್ಕಾರಿ ನೌಕರರು ನಿಮ್ಮ ಒಂದು ಸಂಘ ಇದ್ದೇ ಇರುತ್ತೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ. ಸೊ ಎಲ್ಲರೂ ಕೂಡಿ ತಾಲೂಕು ಮಟ್ಟದಲ್ಲಿರೋರು MLAಗಳನ್ನು, ಜಿಲ್ಲಾ ಮಟ್ಟದಲ್ಲಿರೋರು ತಮ್ಮ ತಮ್ಮ MP ಮತ್ತು ಮಿನಿಸ್ಟರ್ಸ್ಗಳನ್ನು ಭೇಟಿಯಾಗಿ ಇದನ್ನು ಕೊಟ್ಟರೆ ಸೊ ಇದು ಆದಷ್ಟು ಬೇಗ ಕರ್ನಾಟಕದಲ್ಲಿ ಇದು ಹಾಗೇ ಆಗುತ್ತೆ. ಸೊ ಸ್ವಲ್ಪ ಬೇಗ ಆಗಲಿ ಅನ್ನೋದು ಒಂದು ಆಶಯ. 7th pay ಆಯಿತು, OPS ಆಯಿತು, ಮತ್ತು ಏನೋ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ರಿಲೇಟೆಡ್ ಆಗಿ ಸೊ ಇದು ಕಾರ್ಯಪ್ರವೃತ್ತರಾಗಿ ಆದಷ್ಟು ಬೇಗ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಮಾಹಿತಿ ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು. Stay tuned to Mahithi Duniya channel. Click on the bell icon for the latest notifications. Thank you.